ವೀಕ್ಷಕ ಬಂಧುಗಳೇ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರು ಅವರು ಒಂದಾಗಿದ್ದಾರೆ ವೀಕ್ಷಕರೇ. ಇವತ್ತಿನ ಇಬ್ಬರು ಕೂಡಿ ಸಭೆಯಲ್ಲಿ ಕ್ಷಮಾಪಣೆಯನ್ನು ಕೇಳಿದಂಥ ಮಾಳು ನಿಪನಾಳ್ ಅವರು ಪರಸು ಕೋಲೂರಿಗೆ, ಹಾಗೆ ಇವರ ನಡುವೆ ನಡೆದಂತಹ ಜಗಳವು ಬಗೆಹರಿದಿದೆ. ಇಬ್ಬರು ಕೂಡಿ ಈಗ ಒಂದಾಗಿದ್ದಾರೆ. ಮುಂದೆ ಇಬ್ಬರು ಸೇರಿ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಸೇರಿ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ಹಾಗೆ ಪರಸು ಕೋಲೂರ್ ಹಾಗೂ ಮಾಳು ನಿಪನಾಳ್ ಅವರು ಇಬ್ಬರು ಒಂದಾಗಿ ಮಾವ ಅಳಿಯನಂತೆ ಇರೋಣ ಎಂದು ಕ್ಷಮಾಪಣೆ ಕೇಳಿದಂಥ ಮಾಳು ನಿಪನಾಳ್ ಅವರು ಇಬ್ಬರು ಒಂದಾಗಿದ್ದಾರೆ. ಈಗ ಜೋಡಿ ಹುಲಿಗಳು ಮತ್ತೆ ಒಂದಾಗಿ ಆರ್ಭಟಿಸಲಿವೆ. ಹಾಗೆ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಇಬ್ಬರ ಒಂದಾದ ಸಂತಸ ಸುದ್ದಿ ಎಲ್ಲರಿಗೆ ಒಂದು ರೀತಿಯ ಸಂತೋಷದ ಸುದ್ದಿ ಆಗಿದೆ ವೀಕ್ಷಕರೇ. ಹಾಗೆ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಮುಂದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಒಂದಾಗಿ ಇಬ್ಬರು ಸೇರಿ ಹಾಡವನ್ನು ಹಾಡಲಿದ್ದಾರೆ. ಜಾನಪದ ಗಾಯಕರಾದಂತಹ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಜೋಡಿ ಹುಲಿಗಳು ಈಗ ಮುಂದಿನ.